ಕೂದಲು ಉದುರುವ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಯೋಗಾಸನಗಳು. ಪಿತ್ತಜ ವಿಕಾರದಿಂದಾಗಿ ಈ ಒಂದು ಕೂದಲು ಉದುರ್ತಕ್ಕಂಥ ಸಮಸ್ಯೆ ಹೆಚ್ಚಿಗೆ ಆಗುತ್ತೆ. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದ ಹಾಗೂ ದುಶ್ಚಟಗಳನ್ನು ಮಾಡೋದ್ರಿಂದ, ಬೆಳಗ್ಗೆ ಅದು ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ದಾಳಿಂಬೆ ಜ್ಯೂಸು, ಕ್ಯಾರೆಟ್ ಜ್ಯೂಸು, ಬೀಟ್ರೂಟ್ juice ಖಂಡಿತವಾಗಿಯೂ ನಿಮ್ಮ ಶರೀರದಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಕ್ರಿಯಾಶೀಲವಾಗಿ
ಕೈ ನೇರವಾಗಿರಬೇಕು, ನೆತ್ತಿ ನೆಲಕ್ಕೆ ಸ್ಪರ್ಶವಾಗಲಿಕ್ಕೆ ಪ್ರಯತ್ನಿಸಬೇಕು. ಶೀರ್ಷ ನಮನಾಸನ, ಶೀರ್ಷ ಪದ್ಮಾಸನ.
ಕೂದಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಕೂದಲು ಉದುರುವ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಯೋಗಾಸನಗಳು. ನಾವು ಮೊದಲು ಪ್ರಾಣಾಯಾಮದ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೇವೆ, ಈಗ ಯೋಗಾಸನಗಳನ್ನು ಕೂಡ ಹೇಳ್ತಾ ಇದ್ದೇವೆ. ಹಾಗಿದ್ರೆ ಕೂದಲು ಉದುರಲಿಕ್ಕೆ ಕಾರಣಗಳೇನು ಅಂತಕ್ಕಂಥನ ಮೊದಲು ತಿಳ್ಕೊಳ್ಳೋಣ. ಯಥಾವತ್ತಾಗಿ ನಾವು ಅದರ ಒಂದು ವೈಜ್ಞಾನಿಕ ಆಯುರ್ವೇದ ವಿಜ್ಞಾನದ ಒಂದು ಪದ್ಧತಿ ಅನುಸಾರವಾಗಿ ನಾವು ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ ಕಾರಣವನ್ನು ತಿಳ್ಕೊಳ್ಳೋದಾದ್ರೆ, ಪಿತ್ತಜ ವಿಕಾರದಿಂದಾಗಿ ಈ ಒಂದು ಕೂದಲು ಉದುರ್ತಕ್ಕಂಥ ಸಮಸ್ಯೆ ಹೆಚ್ಚಿಗೆ ಆಗುತ್ತೆ, ವಾತ ವಿಕಾರದಿಂದಾಗಿ ಕೂದಲು ಉದುರ್ತಕ್ಕಂಥ ಸಮಸ್ಯೆ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಲಾಗ್ತದೆ. ಮುಖ್ಯವಾಗಿ ಕೂದಲು ಉದುರ್ಲಿಕ್ಕೆ ಪಿತ್ತ ವಿಕಾರನೇ ಕಾರಣ ಅಂತ ಆಯುರ್ವೇದದ ಸಿದ್ಧಾಂತದ ಆ ಒಂದು ವಿಜ್ಞಾನ ವಿಚಾರಗಳ ಮೂಲಕ, ಆಯುರ್ವೇದ ವೈಜ್ಞಾನಿಕ ಒಂದು ವಿಚಾರಗಳ ಮೂಲಕ ನಾವು ಸ್ಪಷ್ಟಪಡಿಸ್ಕೊಳ್ಬೋದು. ಮುಖ್ಯವಾಗಿ ಆಲೋಚಕ ಪಿತ್ತ ಮತ್ತು ಪಾಚಕ ಪಿತ್ತದ ವಿಕಾರದಿಂದಾಗಿ ತಲೆಯ ಕೂದಲಿನ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಹಾಗಾಗಿ ಅಪಾಚಕ ಮತ್ತು ಆಲೋಚಕ ಪಿತ್ತವನ್ನು ಕ್ರಿಯಾಶೀಲವಾಗಿ ಇಟ್ಕೊಳ್ಳಿಕ್ಕೆ ಸಮಯಕ್ಕೆ ಸರಿಯಾಗಿ ಆಹಾರ ತಿನ್ನೋದು, ಸಮಯಕ್ಕೆ ಸರಿ ಮಲಗೋದು, ಏಳೋದು ಇದೆಲ್ಲ ರೂಢಿಸ್ಕೊಳ್ಬೇಕು. ಲೇಟಾಗಿ ಮಲಗಿ ಲೇಟಾಗಿ ಏಳೋದ್ರಿಂದ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದ ಹಾಗೂ ದುಶ್ಚಟಗಳನ್ನು ಮಾಡೋದ್ರಿಂದ ಪಿತ್ತ ವಿಕಾರ ವೃದ್ಧಿಯಾಗಿ ತಲೆ ಕೂದಲು ಇರ್ತಕ್ಕಂಥ ಸಮಸ್ಯೆ ಜಾಸ್ತಿ ಆಗುತ್ತೆ. ಅದಕ್ಕೆ ಅವೆಲ್ಲ ದುಶ್ಚಟಗಳನ್ನು ಬಿಟ್ಟು, ಕೆಟ್ಟ ಆಹಾರಗಳನ್ನು ಬಿಟ್ಟು ಸಾತ್ವಿಕ ಸಸ್ಯಾಹಾರವನ್ನು ಮಾಡುತ್ತಾ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಬಳಸೋದ್ರಿಂದ ಕೂದಲಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಸಿಗೋದ್ರ ಮೂಲಕವಾಗಿ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗ್ತದೆ. ಹಾಗೆ ಕೂದಲು ಇರ್ತಕ್ಕಂಥ ಸಮಸ್ಯೆನ ಎದುರಿಸ್ತಾ ಇರ್ತಕ್ಕಂಥವ್ರು ಏನು ಮಾಡಬೇಕು? ಬೆಳಗ್ಗೆ ಅದು ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ದಾಳಿಂಬೆ juice, carrot juice, beetroot juice, ಸೋರೆಕಾಯಿ ಜ್ಯೂಸು, ಹೀಗೆ ಒಂದೊಂದಿಷ್ಟು ಜ್ಯೂಸ್ಗಳನ್ನು, ಒಂದೊಂದು ಜ್ಯೂಸನ್ನು ಎರಡೆರಡು ದಿವಸ ಎರಡೆರಡು ದಿವಸ ಕುಡಿತಾ ಬನ್ನಿ. ಖಂಡಿತವಾಗಿಯೂ ನಿಮ್ಮ ಶರೀರದಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಕ್ರಿಯಾಶೀಲವಾಗಿ ಆ ಮೂಲಕವಾಗಿ ನಿಮ್ಮ ಮೆದುಳಿಗೆ ಇರತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಸರಬರಾಜಾಗಿ ಆ ಸೂಕ್ಷ್ಮಾತಿ ಸೂಕ್ಷ್ಮ ಪೋಷಕಾಂಶಗಳ ಆ ಒಂದು ಸೂಕ್ಷ್ಮ ವ್ಯವಸ್ಥೆಯಲ್ಲಿ ಪ್ರಸಾರ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಕ್ರಿಯಾಶೀಲವಾದಾಗ ಅಲ್ಲಿ ತಲೆ ಕೂದಲು ಉದುರ್ತಕ್ಕಂಥ ಸಮಸ್ಯೆ ಸಂಪೂರ್ಣವಾಗಿ ಶಾಶ್ವತವಾಗಿ ಕಡಿಮೆ ಆಗ್ತದೆ. ಹಾಗಿದ್ರೆ ಈ ಒಂದು ಸಮಸ್ಯೆಗೆ ಆ ಒಂದಿಷ್ಟು ಯೋಗಾಸನಗಳಿದಾವೆ. ಆ ಯೋಗಾಸನಗಳನ್ನು ತಾವು ಅಭ್ಯಾಸ ಮಾಡೋದ್ರ ಮೂಲಕ ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ತಾವು ಹೊರಬರ್ಬೋದು. ತಲೆಗೆ ಹೆಚ್ಚು ರಕ್ತ ಸಂಚಾರ ಆಗ್ತಕ್ಕಂಥ ಆಸನಗಳನ್ನ ಮಾಡೋದ್ರಿಂದ ತಲೆ ಕೂದಲು ಇರ್ತಕ್ಕಂಥ ಸಮಸ್ಯೆ ಕಡಿಮೆ ಆಗುತ್ತೆ. ಅವು ಯಾವ ಆಸನಗಳು ಅಂತ ಹೇಳಿ ನಾನು ಹೇಳ್ತಾ ಹೇಳ್ತಾ ಅಭ್ಯಾಸನ ಮಾಡ್ತಾ ಹೋಗ್ತೀನಿ. ಅವನ್ನ ನೀವು ಅಭ್ಯಾಸ ಮಾಡ್ಬೇಕು. ಈಗ ಮೊದಲನೆಯ ಆಸನ ಅಧೋಮುಖ ಶ್ವಾನಾಸನ ಮತ್ತು ಭುಜಂಗಾಸನದ ಪ್ರಕ್ರಿಯೆ. ಹೀಗೆ ಭುಜಂಗಾಸನ ಮಾಡಿ ನಿಧಾನವಾಗಿ ಉಸಿರು ಬಿಡ್ತಾ ತಲೆಯನ್ನು ಕೆಳಗಡೆ ತನ್ನಿ.
ಅಧೋಮುಖ ಶ್ವಾನಾಸನ. ಈ ಆಸನದಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಸೆಕೆಂಡ್ ಹೋಲ್ಡ್ ಮಾಡಬೇಕು. ಆಮೇಲೆ ಮತ್ತೆ
ಭುಜಂಗಾಸನ
ಮತ್ತೆ ಅಧೋಮುಖ ಶ್ವಾನಾಸನ. ಕಾಲು ಬೆಂಡ್ ಮಾಡಬಾರ್ದು, ಕೈ ನೇರವಾಗಿರ್ಬೇಕು, ನೆತ್ತಿ ನೆಲಕ್ಕೆ ಸ್ಪರ್ಶವಾಗಲಿಕ್ಕೆ ಪ್ರಯತ್ನಿಸಬೇಕು. ಇದಕ್ಕೆ ಅಧೋಮುಖ ಶ್ವಾನಾಸನ, ಡೌನ್ವರ್ಡ್ ಫೇಸಿಂಗ್ ಡಾಗ್ ಅಂತ ಹೇಳ್ತಾರೆ. ಇದನ್ನೊಂದು ಹತ್ತು ನಿಮಿಷ ಅಭ್ಯಾಸ ಮಾಡಿ.
ಇಪ್ಪತ್ತು ಸೆಕೆಂಡ್ ಫೋಲ್ಡ್ ಮಾಡಿದ್ಮೇಲೆ ಮತ್ತೆ ಭುಜಂಗಾಸನ ಮಾಡೋದು, ಮತ್ತೆ ಈ ಒಂದು ಸ್ಥಿತಿಗೆ ಬರೋದು. ಈ ಒಂದು ಪ್ರಕ್ರಿಯೆನ ಒಂದು ಇಪ್ಪತ್ತು ನಿಮಿಷ ಮಾಡಿ. ಕೈ ನೋವು ಬಂದರೆ ಹೀಗೆ ಬಂದು ಈ ಒಂದು ಸ್ಥಿತಿಯಲ್ಲಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಾದ ಮೇಲೆ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಶಿರಸ್ಯ ಆಸನ ಇತಿ ಶೀರ್ಷಾಸನ,
ಅಂದರೆ ತಲೆ ಮೇಲೆ ನಿಂತ್ಕೊಳ್ತಕ್ಕಂಥ ಆಸನ. ಈ ಸ್ಥಿತಿಗೆ ಬಂದ್ಬೇಕು. ನಿಧಾನವಾಗಿ ಕಾಲು ಮಡಚ್ಕೊಳ್ಳಿ, ಹೀಗೆ ನಿಧಾನ ಮೇಲೆತ್ತಿ. ಇದು ಶೀರ್ಷಾಸನ. ಇದರಿಂದ ಏನಾಗುತ್ತೆ, ತಲೆಗೆ ಚೆನ್ನಾಗಿ ರಕ್ತ ಸಂಚಾರ ಆಗುತ್ತೆ. ಇದರಲ್ಲಿ ವಿನ್ಯಾಸಗಳನ್ನು ಕೂಡ ಮಾಡಲಾಗ್ತದೆ. ಶೀರ್ಷ ನಮನಾಸನ, ಶೀರ್ಷ ಪದ್ಮಾಸನ. ಪ್ರಾರಂಭದಲ್ಲೆಲ್ಲ ಇವೆಲ್ಲ ಬರೋದಿಲ್ಲ, ಹಂತ ಹಂತವಾಗಿ ಮಾಡಬೇಕು. ಮೊದಲು ಗೋಡೆಯ ಸಹಾಯದಿಂದ ಅಭ್ಯಾಸ ಮಾಡಬೇಕು.
ಈ ಶೀರ್ಷಾಸನ ಮಾಡಿದ ಮೇಲೆ ನೀವು ಕಂಪಲ್ಸರಿ ಶಶಾಂಕಾಸನವನ್ನು ಮಾಡಬೇಕು.
ಶಶಾಂಕ ಅಂದರೆ ಮೊಲ. ಮೊಲ ಏನು ಮಾಡುತ್ತೆ, ಜೋರಾಗಿ ಓಡಿದ್ಮೇಲೆ ಈ ಸ್ಥಿತಿಯಲ್ಲಿ ವಿಶ್ರಾಂತಿಯನ್ನು ಮಾಡ್ತದೆ. ಅದಕ್ಕೆ
ಈ ಆಸನಕ್ಕೆ ಶಶಾಂಕಾಸನ ಅಂತ ಕರೀತಾರೆ. ಇನ್ನು ಈ ಆಸನಗಳ ಅಭ್ಯಾಸದ ನಂತರ ಮತ್ತೆ ಕೊನೆಯದಾಗಿ ಮತ್ತೊಂದು ಆಸನವನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಏನು ಹೇಳ್ತಾರೆ ನೋಡಿ, ನಾ ಮಾಡ್ತೇನೆ, ಅದು ಯಾವ ಆಸನ ಅಂತ ನೀವೇ ಕಂಡುಹಿಡಿಯಿರಿ.
ಯಾವ ಆಸನ ಗೊತ್ತಾಯ್ತಾ ನಿಮಗೆ? ಶ್ವಾನಾಸನ ಅಂದರೆ ಡಾಗ್ ಬ್ರೀದಿಂಗ್. ನಾಯಿ ಇದೇ ರೀತಿ ಉಸಿರಾಡ್ತದಲ್ವಾ? ಈ ರೀತಿ ಉಸಿರಾಡೋದ್ರಿಂದ ನಮ್ಮ ತಲೆಯ ಭಾಗಕ್ಕೆ ರಕ್ತ ಸಂಚಾರ ಹೆಚ್ಚಾಗ್ತದೆ. ಇದರಿಂದ ಸಂಪೂರ್ಣವಾಗಿ ತಲೆಗೆ ಬೇಕಾಗಿರ್ತಕ್ಕಂಥ ಆಕ್ಸಿಜನೇಟೆಡ್ ಬ್ಲಡ್ಡಿನ ಒಂದು ಸಪ್ಲೈ ಆಗುತ್ತೆ. ಅದು ನಮ್ಮ ತಲೆ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನು ಒದಗಿಸ್ಲಿಕ್ಕೆ ಸಹಾಯ ಆಗುತ್ತೆ. ನೋಡಿ, ನಾಲಿಗೆ ಹೊರಗಾಕಿ ವೇಗದ ಉಸಿರಾಟವನ್ನು ಮಾಡಬೇಕು. ಹೀಗೆ ಇದಕ್ಕೆ ಏನು ಹೇಳ್ತಾರೆ? ಶ್ವಾನ ಉಸಿರಾಟ ಅಂತ ಹೇಳ್ತಾರೆ. ಹೀಗೆ ಇವೆಲ್ಲ ಅಭ್ಯಾಸ ಮಾಡಬೇಕು. ಎಲ್ಲ ಅಭ್ಯಾಸಗಳನ್ನ ನೀವು ಮಾಡೋದ್ರಿಂದ ತಲೆ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಆಹಾರ ಪದ್ಧತಿ ಚೆನ್ನಾಗಿರಲಿ. ಒಂದು ತಲೆ ಕೂದಲು ಉದುರ್ಲಿಕ್ಕೆ ಒಂದು ನಿವಾರಣೆಗೆ ಒಂದು ಎಣ್ಣೆ ಮನೆಯಲ್ಲೇ ಮಾಡ್ಕೊಳ್ಳಿಕ್ಕೆ ಹೇಳ್ತೇನೆ. ಅದು ಹೇಗೆ ಮಾಡ್ಬೇಕಂದ್ರೆ, ದಾಸವಾಳದ ಹೂವು ಎಲೆ ತೆಗೆದುಕೊಳ್ಳಿ. ಎಷ್ಟು ಅಂತ ಹೇಳಿದ್ರೆ ಒಂದು ನೂರು ಗ್ರಾಮು, ಒಂದು ನೂರು ಗ್ರಾಮು ನೆಲ್ಲಿಕಾಯಿ ಪೇಸ್ಟನ್ನು ತೆಗೆದುಕೊಳ್ಳಿ. ಆಮೇಲೆ ಒಂದು ನೂರು ಗ್ರಾಮ್ ಕರಿಬೇವಿನ ಎಲೆ ಪೇಸ್ಟ್ ತೆಗೆದುಕೊಳ್ಳಿ. ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ಗರಿಕೆ, ಅದನ್ನು ಗರಿಕೆಯನ್ನು ಕೂಡ ಒಂದು ನೂರು ಗ್ರಾಮ್ ತೆಗೆದುಕೊಳ್ಳಿ. ಜೊತೆಗೆ ಬ್ರಾಹ್ಮಿ ಸಿಕ್ಕರೆ ಬ್ರಾಹ್ಮಿ ತೆಗೆದುಕೊಳ್ಳಿ. ಭೃಂಗರಾಜ ಅಂತಕ್ಕಂಥ ಒಂದು ಎಲೆ ಇರ್ತದೆ, ಅದು ನಿಮ್ಮ ಸುತ್ತಮುತ್ತಲಿದ್ರೆ ತೆಗೆದುಕೊಳ್ಳಿ. ಬ್ರಾಹ್ಮಿ ಮತ್ತು ಭೃಂಗರಾಜ ಸಿಕ್ಕರೆ ತೆಗೆದುಕೊಳ್ಳಿ, ಇಲ್ಲಾಂದರೆ ಇವಿಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದರಲ್ಲಿ ಒಂದು ಅರ್ಧ ಕೆ ಜಿ ಅಥವಾ ಮುಕ್ಕಾಲು ಕೆ ಜಿ ಈ ಅಪ್ಪಟ ಕೊಬ್ಬರಿ ಎಣ್ಣೆ, ಗಾಣದ ಕೊಬ್ಬರಿ ಎಣ್ಣೆ ತೆಗೆದುಕೊಂಡು ಬನ್ನಿ. ಅವೆಲ್ಲವನ್ನು ಹೇಳಿರ್ತಕ್ಕಂಥ ಪದಾರ್ಥಗಳ ಎಲೆಗಳನ್ನು ತಾವೇನು ಮಾಡಬೇಕು, ಮಿಕ್ಸಿಗೆ ಹಾಕಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆ ಪೇಸ್ಟನ್ನು ನೀರಲ್ಲಿ ಹಾಕಿ ಕಲಸಿ ಅದನ್ನು ಒಂಥರ ಲಿಕ್ವಿಡ್ ರೀತಿಯಲ್ಲಿ ಮಾಡಬೇಕು. ಅದನ್ನು ಲಿಕ್ವಿಡನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋದ ಮೇಲೆ ಸ್ವಲ್ಪ ಆ ಒಂದು ಎಲೆಯ ಗಟ್ಟಿ ಪದಾರ್ಥ ಉಳಿತದ್ರಲ್ಲಿ ಅದನ್ನು ಸೋಸ್ಕೊಂಡು ಕೊನೆಗೆ ಅದನ್ನು ಬಟ್ಟೆಗೆ ಹಾಕಿ ಹಿಂಡಬೇಕು. ಉಳಿದಿರ್ತಕ್ಕಂಥ ಅದರಲ್ಲೂ ಕೂಡ ಎಣ್ಣೆ ಅಂಶ ಉಳ್ಕೊಂಡಿರುತ್ತೆ. ಚೆನ್ನಾಗಿ ಹಿಂಡಿ ಅದನ್ನೇನು ಮಾಡಬೇಕು, ಆ ಎಣ್ಣೆಯನ್ನು ತಲೆಗೆ ಹಚ್ಕೊಳ್ಳೋದ್ರಿಂದ ಮತ್ತು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ನಿಮ್ಮ ತಲೆ ಕೂದಲಿನ ಸಮಸ್ಯೆ, ತಲೆ ಕೂದಲು ಕಟ್ಟಾಗ್ತಕ್ಕಂಥ ಸಮಸ್ಯೆ, ಸಂಪೂರ್ಣವಾಗಿ ಕೂದಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಆಸನಗಳನ್ನು ಹೃದಯದ ಸಮಸ್ಯೆ ಇರ್ತಕ್ಕಂಥವ್ರು, ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಾ ಇರ್ತಕ್ಕಂಥ ಸ್ತ್ರೀಯರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಹಾಗೆಯೇ ಹೈ ಬಿ ಪಿ ಇರ್ತಕ್ಕಂಥವ್ರು ಮಾಡಬಾರದು. ಅದನ್ನು ಅವರು ಹೊರತಾಗಿ ಬೇರೆ ಎಲ್ಲರೂ ಕೂಡ ಈ ಆಸನಗಳ ಅಭ್ಯಾಸವನ್ನು ಮಾಡ್ಬೋದು. ಕೇವಲ ತಲೆ ಕೂದಲು ಇರ್ತಕ್ಕಂಥ ಸಮಸ್ಯೆಗಷ್ಟೇ ಅಲ್ಲ ಇವು, ಇದರಿಂದ ತಲೆ ಚುರುಕಾಗುತ್ತೆ, ಮಾನಸಿಕ ಒತ್ತಡಗಳು ದೂರ ಆಗುತ್ತೆ, ಹಾಗೆಯೇ ಮಲಬದ್ಧತೆ ಅಜೀರ್ಣ ದೂರ ಆಗುತ್ತೆ, ನರನಾಡಿಗಳು ಸ್ಟ್ರಾಂಗ್ ಆಗ್ತವೆ, ಮಾಂಸಖಂಡಗಳು ಬಲಿಷ್ಠ ಆಗ್ತವೆ, ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯ ಗಟ್ಟಿಯಾಗುತ್ತೆ. ಇದು ಯೋಗದ ಒಂದು ಸ್ಪೆಷಾಲಿಟಿ. ಹಾಗೆ ಇದರಲ್ಲಿ ಏನಾಗುತ್ತೆ ಅಂದರೆ, ಒಂದು ಸಮಸ್ಯೆಗೋಸ್ಕರ ಯೋಗ ಮಾಡಿದ್ರೆ ನೂರಾರು ಸಮಸ್ಯೆಗಳು ನಿವಾರಣೆ ಆಗ್ತವೆ, ಸಾವಿರಾರು ಸಮಸ್ಯೆಗಳು ಬರದಂತೆ ತಡೀತಕ್ಕಂಥ ಒಂದು ಶಕ್ತಿ ಯೋಗಾಸನಕ್ಕಿದೆ. Prevention is better than cure, that is yoga. ಯೋಗದ ಶಕ್ತಿನೇ ಅಂಥದ್ದು. ಅದಕ್ಕಾಗಿ ನಾವೆಲ್ಲ ಯೋಗಿಗಳಾಗಿ ಆರೋಗ್ಯವಾಗಿ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತದೆ. ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ ಆತ್ಮೀಯರೇ. ತಮ್ಮ ಬೆಂಬಲದಿಂದ ನಾವಿಷ್ಟೆಲ್ಲ ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೇವೆ. ತಮ್ಮ ಪ್ರೀತಿ ವಿಶ್ವಾಸದಿಂದ ನಾವು ಕರ್ನಾಟಕದ ಎಲ್ಲರ ಮನೆ ಮನವನ್ನು ತಲುಪಿರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚಾನಲ್ ಆಗಿ ನಮ್ಮ ಒಂದು ಚಾನಲ್ ಹೊರಹೊಮ್ಮಿದೆ. ಅದಕ್ಕೆ ತಮ್ಮ ಪ್ರೀತಿ ವಿಶ್ವಾಸಕ್ಕೆ ನಮ್ಮ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಬಸವರಾಜ್ ಅವರ ಪರವಾಗಿ ಹಾಗೂ ನಮ್ಮ ಪರವಾಗಿ ತಮಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಹೀಗೆ ತಮ್ಮ ಸಪೋರ್ಟು, ಹೀಗೆ ತಮ್ಮ ಬೆಂಬಲ ನಮಗೆ ಯಾವಾಗಲೂ ಹೀಗೆ ಸದಾಕಾಲ ಇರಲಿ ಅಂತಕ್ಕಂಥ ಆಶಯವನ್ನು ಹೊಂದಿ, ಜೊತೆಗೆ ಆದ್ಮೇಲೆ ನಮ್ಮ ಚಾನಲ್ ಫೇಸ್ಬುಕ್ನಲ್ಲೂ ಕೂಡ ಇದೆ, ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣಾತಿ ಕಠಿಣ ಕಾಯಿಲೆಗಳಿಗೆ, ರೋಗ ಎಂಥದೇ ಇರಲಿ, ಅದಕ್ಕೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಇವೆಲ್ಲ ನಾವು ಅನುಭವದ ಮೂಲಕ ಹೇಳ್ತಾ ಇದ್ದೇವೆ, ಯಾವುದನ್ನು ಕೂಡ ಮೆಚ್ಚಿಸ್ಲಿಕ್ಕಾಗಲಿ ಪ್ರಚಾರಕ್ಕಾಗಿ ಹೇಳ್ತಾ ಇಲ್ಲ. ಹಾಗೆಯೇ ಯೋಗ ಆಯುರ್ವೇದ ಅಂದರೆ ಈ ದೇಶದ ಆತ್ಮಶಕ್ತಿ ಇದ್ದಂಗೆ, ಅದರಲ್ಲೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಭಕ್ತಿಯ ಶರಣಾರ್ಥಿ.